ಸಿಂಧು ಅಕ್ಕರ.
ಅಯ್ಯ, ಬರ್ರಿ ಕಾವೇರಕ್ಕರ, ಬಾಳ ದಿನ ಆತ್ ನೋಡ್ರಿ ನೀವು ಬಂದ್.
ಹೂನ್ರಿ ಅಕ್ಕರ, ಅದ ಒಂದೆರಡ್ ಬ್ಲೌಸ್ ಇದ್ವಿ ಹೊಲ್ಸವ, ನೀ ಹೊಲಿತೀರಿ ಅಂತ ಹೇಳಿ ತಗೊಂಬಂದೇನ್ರಿ.
ಹೌದ್ರಿ, ಕೊಡ್ರಿ ಅಕ್ಕರ, ಏನದು ಹೊಲಿಯೋದ್ ಕೊಡ್ರಿ.
ಹಾ, ಇದೈತ್ ನೋಡ್ರಿ ಅಕ್ಕರ.
ಹಾ, ಇದೇನ್ರಿ? ಹೊಲಿತೀನ್ರಿ, ಯಾವಾಗ ಬೇಕ್ರಿ ಇದು?
ಹಾ ರೀ, ಆದ್ರ ಇನ್ನೊಂದ್ರಿ, ಆ ಅಳತಿ ಬ್ಲೌಸ್ ಕೊಟ್ಟೇನಲ್ಲ, ಅದಕ್ಕಿಂತ ತೋಳ ಸ್ವಲ್ಪ ಸಣ್ಣ ಇಡ್ರಿ, ಮೈಯಾಗ ಸ್ವಲ್ಪ ಫಿಟ್ ಹಿಡೀರಿ. ಅಷ್ಟ ಅಲ್ರಿ, ಮತ್ತಂದ್ರ ಉದ್ದಾನ ಸ್ವಲ್ಪ ಕಡಿಮಿನ ಇಡ್ರಿ. ಮತ್ತಂದ್ರ ಹಾ, ಹಿಂದ ಹಿಂದ ಕಸಿ ಕಸಿ ಕಟ್ರಿ. ಆಮೇಕ ಹಾ, ಗೊಂಡಲ್ ಗೊಂಡಲ್ ಹಾಕ್ರಿ ಆ ಬ್ಲೌಸಿಗೆ. ಮತ್ತ ಹಾ, ಲೈನಿಂಗ ನೀವ ಹಾಕ್ಬಿಡ್ರಿ. ಮತ್ತ ಹಾ ರೀ, ಆಮೇಕ ಪಟ್ಟಿ ಗಿಟ್ಟಿ ಎಲ್ಲ ಸಣ್ಣ ಸಣ್ಣ ಬರ್ಬೇಕು ನೋಡ್ರಿ. ಆಮೇಲೆ ಹಾ, ಅದ ಏನೋ ಅಂತಾರಲ್ರಿ.
ಅದ್ರ ಬದ್ಲಿ ಅಳತಿನ ಕೊಡ್ಬೋದಲ್ಲ. ಹಾ, ಅದು ಪೈಪಿಂಗ್ ರೀ.
ಹಾ, ಅದ ನೋಡ್ರಿ ಪೈಪಿಂಗ್, ಅದನ್ನ ಸಣ್ಣಗ ದಾರ ಕಾಣ್ಲಿಲ್ಲಂಗ್ ಮಾಡ್ರಿ. ಆಮ್ಯಾಕ ಇನ್ನೊಂದ್ರಿಪ್ಪ, ಆಕಿ ಬಾಜು ಮನೆಕಿಗೆ ಬ್ಲೌಸ್ ಕೊಟ್ಟಿದ್ದೆ ಹೊಲ್ಯಾಕ ಅಂತೇಳಿ, ಏನ್ ಮಾಡ್ಯಾಳ ಹೇಳ್ರಿ ಆಕಿ? ಇಲ್ಲಿ ಕಿಸಗ ಇಲ್ಲಿ ಕಿಸಗ, ಹಿಂದ್ ಇಷ್ಟಾಗ್ಲ ಹಾರುವಾಗ ಬೆನ್ನಿಟ್ಟಲ್ರಿಪ್ಪ, ಯಾರು ಚಂದ ಆಗಿಲ್ಲ. ನೀವು ಬರೋಬ್ಬರಿ ಹೊಲಿತೀರಿ ಅಂತೇಳಿ ನಿಮ್ಮ ಮಂತೇಳಿ ತಗೊಂಬಂದೇನ್ರಿ. ನೋಡ್ರಿ, ನನ್ಗ ಬ್ಲೌಸ ಬರೋಬ್ಬರಿನ ಹೊಲ್ಕೊಡ್ಬೇಕ್ರಿ ನೀವು. ಎಷ್ಟು ರೊಕ್ಕ ಕೇಳ್ತಿರಲ್ಲ ಅಷ್ಟು ರೊಕ್ಕ ಕೊಡ್ತೀನಿ, ಬೇಡ 10 ರೂಪಾಯಿ ಹೆಚ್ಚಿಗೆ ಆಗ್ಲಿ ಅದ, ಆದ್ರೆ ಬ್ಲೌಸ್ ಮಾತ್ರ ನೀಟಾಗ ಕಾಣ್ಬೇಕು ನೋಡ್ರಿ ಅಕ್ಕಾರ.
ನೋಡ್ರಿ ಅಕ್ಕರ, ಹಿಂಗ್ ಕಿಸಿಲಂಗ ಹಿಂಗ್ ಕಿಸಿಲಂಗ ಬೆನ್ನ ಹಿಂಗ್ ಕಿಸಿಲಂಗ ಕಸಿ ಇಷ್ಟುದ್ದ ಇಡ್ತಾನ್ರಿ, ಗೊಂಡ ಇಂತಿಂತಾವ್ ಇಡ್ತಾನ್ರಿ, ಪೈಪಿಂಗ್ ಹಾಕ್ತಾನ್ರಿ, ಪಿಟ್ಟಿಂಗ್ ಇಡ್ತೇನ್ರಿ, ತೋಲ್ ಇಷ್ಟ ಇಡ್ತಾನ್ರಿ. ಸಾತ್ರಿ.
ನಾ ಇನ್ ಬರ್ತೇನೆ ತಗೋರಿ ಅಕ್ಕಾರ.
ಕೊಟ್ಟಿರೋದ 30 ರೂಪಾಯಿ ಪೀಸು 300 ಮಾತಾಡ್ತಾಳ. ಮತ್ತ 80 ರೂಪಾಯಿ ಜಾಕೆಟ್ನ 50 ರೂಪಾಯಿ ತಂದು ಇಳಿಸ್ತಾಳೆ. ಇಟ ತಗ್ರೆ ಇಟ ತಗೋರೆ ಒಂದ್ 50 ರೂಪಾಯಿ ತಂದು ಇಳಿಸ್ತಾಳ. ಮತ್ತ ಪ್ಯಾಷನ್ ಇಡ್ಬೇಕಂತ ಪ್ಯಾಷನ್ ಈಕಿ.